ಅಂಕೋಲಾ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕನ್ನಡ ವಿಭಾಗ ಹಾಗೂ ಐಕ್ಯೂಎಸಿ ಸಂಯುಕ್ತ ಆಶ್ರಯದಲ್ಲಿ ವಸಂತ ಕಾವ್ಯ ಸಂಭ್ರಮ ಮತ್ತು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು.
ಸರ್ಕಾರಿ ಪದವಿ ಕಾಲೇಜಿನ ಸಭಾಭವನದಲ್ಲಿ ನಡೆದ ವಸಂತ ಕಾವ್ಯ ಸಂಭ್ರಮ ಮತ್ತು ಪುಸ್ತಕ ಬಿಡುಗಡೆ ಕಾರ್ಯಕ್ರಮವನ್ನು ಕನ್ನಡ ಸಾಹಿತ್ಯ ಪರಿಷತ್ ಅಂಕೋಲಾ ಘಟಕದ ಅಧ್ಯಕ್ಷ ಗೋಪಾಲಕೃಷ್ಣ ನಾಯಕ್ ಉದ್ಘಾಟಿಸಿ ಮಾತನಾಡಿದರು. ಗಟ್ಟಿ ಸಾಹಿತ್ಯವೆಂದರೆ ಪರಿಸರದ ಅತ್ಯಂತ ತಳಮಟ್ಟದಲ್ಲಿರುವ ವ್ಯಕ್ತಿಯ ಕುರಿತ ಸಾಹಿತ್ಯ. ಇಲ್ಲಿನ ಕರಾವಳಿಯ ತೀರದ ಬದುಕು ಅಂತಹ ಸಾಹಿತ್ಯಕ್ಕೆ ಪ್ರಭಾವ ಬೀರುತ್ತದೆ. ನಾವು ಅಳವಡಿಸಿಕೊಂಡ ಮೌಲ್ಯಗಳು ಬದುಕಿನ ನಂತರವೂ ಉಳಿಯುವುದು. ಬರೆಯುವಾಗ ಬದುಕು ಮತ್ತು ಪರಿಸರವನ್ನು ಪ್ರೀತಿಸಬೇಕು. ಹೆಜ್ಜೆ ಇಡುವ ದಾರಿಯಲ್ಲೇ ಒಳ್ಳೆಯ ಬದುಕು ಕಟ್ಟಿಕೊಳ್ಳಬೇಕು. ವಸಂತಕಾಲ ಬದಲಾವಣೆಯ ಕಾಲ. ಅದು ಬದುಕಿಗೆ ಚೈತನ್ಯ ನೀಡುತ್ತದೆ. ವಸಂತ ಮತ್ತು ಮುಂಗಾರಿನ ಆಗಮನದ ನಡುವೆ ನಡೆಯುತ್ತಿರುವ ಈ ಗೋಷ್ಠಿ ಅರ್ಥಪೂರ್ಣವಾಗಿದೆ ಎಂದು ಅವರು ಹೇಳಿದರು. ಹಿರಿಯ ಸಾಹಿತಿ ಮೋಹನ್ ಹಬ್ಬು ಪ್ರಾಸ್ತಾವಿಕವಾಗಿ ಮಾತನಾಡಿ, ಗಿಡಗಂಟಿಗಳ ಕೊರಳಿನಿಂದ ಹಕ್ಕಿಗಳು ಹಾಡುವ ಬಿಡುಗಡೆಯ ಕಾಲದಲ್ಲಿ ವಸಂತ ಕಾವ್ಯ ಸಂಭ್ರಮ ನಡೆಯುತ್ತಿದೆ. ಓದುವ ಸಂಸ್ಕೃತಿ ಮನಸ್ಸಿನಲ್ಲಿ ಬೆಳೆಯಬೇಕು. ಉದಯ್ ಕುಮಾರ್ ಹಬ್ಬು ನೂರಾರು ಕೃತಿಗಳನ್ನು ಪರಿಚಯಿಸಿದ್ದಾರೆ ಎಂದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಪ್ರಾಚಾರ್ಯೆ ಡಾಕ್ಟರ್ ಶಾರದಾ ಭಟ್, ಕೃತಕ ಬುದ್ಧಿಮತ್ತೆಯಿಂದ ಕವಿತೆ ರಚಿಸಬಹುದು, ಆದರೆ ಆ ಕವಿತೆಗಳಿಗೆ ಸೃಜನಾತ್ಮಕ ಭಾವನೆ ತುಂಬಲು ಸಾಧ್ಯವಿಲ್ಲ ಎಂದರು. ಸಾಹಿತಿ ಉದಯ್ ಕುಮಾರ್ ಹಬ್ಬು ಅವರ ಓದಿನ ಮನೆ, ಹೊಸ ಓದು ಹೊಸ ನೋಟ ಪುಸ್ತಕಗಳನ್ನು ವೇದಿಕೆಯಲ್ಲಿ ಲೋಕಾರ್ಪಣೆಗೊಳಿಸಲಾಯಿತು. ಕೃತಿಕಾರ ಉದಯ್ ಕುಮಾರ್ ಹಬ್ಬು ಮಾತನಾಡಿ, ಸಾಹಿತಿ ಸಹೋದರ ಮೋಹನ್ ಹಬ್ಬು ಮತ್ತು ದಿನಕರ್ ದೇಸಾಯಿ ನನಗೆ ಆದರ್ಶವಾಗಿದ್ದಾರೆ ಎಂದರು.
ಎಂದೂ ಸೋಲಿಲ್ಲ. ಬದುಕಿನ ಪಯಣವನ್ನರಿಯಲು ನನ್ನ ತಾಯಿಯೇ ನನಗೆ ಸ್ಫೂರ್ತಿ. ಬದುಕಿನ ಪಯಣವನ್ನರಿಯಲು ನನ್ನ ತಾಯಿಯೇ ನನಗೆ ಸ್ಫೂರ್ತಿ. ಅವಳು ಕಲಿಸಿದ ರೀತಿ ನೀತಿಗಳಿಂದಲೇ ದೊರೆಯುವುದು ನನ್ನ
ನ್ಯಾಯ ನೀತಿಯ ಅಪಹರಣ, ರೈತರ ಭೂಮಿ ಕೊಂಡು ಆಧುನೀಕರಣ, ಗಿಡಮರ ಕಡಿದು ಮರುಭೂಮೀಕರಣ, ಮುಗಿಲೆತ್ತರದ ಕಟ್ಟ.
ಅಪರಿಚಿತಳಾಗಿ ಬಿಟ್ಟೆ. ಅಂಕ ಹೆಚ್ಚಿದ್ದಕ್ಕೆ ವಿದ್ಯಾರ್ಥಿ ವೇತನ ಎಂದೆ. ಯಾರು ತಾಕಿದ್ದು ಎಂದರು. ಪ್ರಶ್ನೆಯಾಗಿ ಬಿಟ್ಟೆ. ನನ್ನನ್ನು ಮನಸ್ಸಾರೆ ಪ್ರೀತಿಸುತ್ತೀಯಾ ಎಂದೆ.
ಓದಿನ ಮನೆ ಪುಸ್ತಕದ ಕುರಿತು ಮಾತನಾಡಿದ ಹಿರಿಯ ಸಾಹಿತಿ ಡಾಕ್ಟರ್ ರಾಮಕೃಷ್ಣ ಗುಂದಿ, ಮಾಸ್ತಿ, ಕಾರಂತ್, ಪಂಪ ಮುಂತಾದವರ ಕೃತಿಯಲ್ಲಿ ಅದ್ಭುತ ಪ್ರಸಂಗಗಳ ನಿರೂಪಣೆ ಇದೆ. ಓದುಗರನ್ನು ಪ್ರೋತ್ಸಾಹಿಸುವ ಕಾರ್ಯ ಈ ಕೃತಿಯಲ್ಲಿದೆ. ಮೌಲಿಕ ವಿಚಾರಗಳು ಇದರಲ್ಲಿದೆ. ವಿದ್ಯಾರ್ಥಿಗಳು ಸೃಜನಶೀಲತೆ ಬೆಳೆಸಿಕೊಳ್ಳಿ ಎಂದರು. ಹೊಸ ಓದು ಹೊಸ ನೋಟ ಪುಸ್ತಕದ ಕುರಿತು ಮಾತನಾಡಿದ ಪ್ರಾಚಾರ್ಯ ಪಾಲ್ಗುಣಗೌಡ, ಯಾವ ಸಾಹಿತ್ಯ ಮತ್ತೆ ಮತ್ತೆ ಚರ್ಚೆಯಾಗುತ್ತದೆಯೋ ಅದು ಶ್ರೇಷ್ಠ ಸಾಹಿತ್ಯವಾಗುತ್ತದೆ ಎಂದರು. ಈ ವೇಳೆ ಪ್ರೊಫೆಸರ್ ಸುಮಯ್ಯ ಸೈಯದ್, ಜಗದೀಶ್ ನಾಯಕ್, ಎನ್ವಿ ಅಂಕೋಲೇಕರ್, ನಾಗೇಂದ್ರ ನಾಯಕ್ ವೇದಿಕೆಯಲ್ಲಿದ್ದರು. ಮಾರುತಿ ಹರಿಕಾಂತ್, Nudisiri News, Ankola.